ಕನ್ನಡದ ಫ್ಲಾಗ್ ಧರಿಸಿದ್ದ ಮಾಲಾಧಾರಿಗೆ ತಮಿಳುನಾಡಿನ ದರಿದ್ರ ತಮಿಳಿಯನ್ಸ್ ಹಲ್ಲೆ ಮಾಡಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಮಿಳರಿಂದ ಮಾಲಾಧಾರಿಗಳ ಮೇಲೆ ಅಟ್ಯಾಕ್ ಪ್ರಕರಣ ಬೆಂಗಳೂರು ಬೆಂಗಳೂರಿನಲ್ಲಿ ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರಿಂದ ಪ್ರತಿಭಟನೆ. ತಮಿಳುನಾಡಿನಲ್ಲಿ ಮಾಲಾಧಾರಿಗಳ ಮೇಲೆ ಹಲ್ಲೆ ಮಾಡಲಾಯಿತು. ತಮಿಳರಿಂದ ಮಾಲಾಧಾರಿಗಳ ಮೇಲೆ ಅಟ್ಯಾಕ್. ಬೆಂಗಳೂರಿನಲ್ಲಿ ಕನ್ನಡ ಜಾಗೃತಿ ವೇದಿಕೆ ಆಕ್ರೋಶ. ಸಿಲಂಬರಸನ್ ಎಂಬ ವ್ಯಕ್ತಿ ಹಲ್ಲೆ ನಡೆಸುತ್ತಿದ್ದಾನೆ, ಕನ್ನಡ ಬಾವುಟಗಳನ್ನು ಕಿತ್ತೆಸೆಯುತ್ತಿದ್ದಾರೆ, ಕೂಡಲೇ ಆರೋಪಿಯನ್ನ ಬಂಧನ ಮಾಡಬೇಕು ಅಂತ ಹೇಳಿ ನಮ್ಮವರು ಬೆಂಗಳೂರಿನಲ್ಲಿ ಬಾಯ್ ಬಾಯ್ ಬಡ್ಕತ್ತಿದ್ದಾರೆ. ಇಲ್ಲವಾದರೆ ತಮಿಳು ಬಾವುಟ ಕಿತ್ತೆಸೆಯುತ್ತೇವೆ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕನ್ನಡ ಜಾಗೃತಿ ವೇದಿಕೆಯ ಮಂಜುನಾಥ್ ಆಗ್ರಹಿಸಿದ್ದಾರೆ. ತಮಿಳುನಾಡಿನಲ್ಲಿ ಮಾಲಾಧಾರಿಯೊಬ್ಬ, ನಿನ್ನೆ ನೀವು ಆ ವಿಡಿಯೋ ವೈರಲ್ ಆಗಿರೋ ದೃಶ್ಯವನ್ನು ಗಮನಿಸಿರಬಹುದು. ಸಿಲಂಬರಸನ್ ಅನ್ನೋ ಹಳದಿ ರೋಗಿಷ್ಠ, ಅವನ ಕಣ್ಣಿಗೆ ಹಳದಿ ರೋಗ ಇತ್ತೋ ಏನೋ ಗೊತ್ತಿಲ್ಲ, ಕನ್ನಡದ ಫ್ಲಾಗ್ ಕಂಡು ಮಾತ್ರಕ್ಕೆ ಅವನ ಕಣ್ಣು ಕೆಂಪಾಗಿದೆ, ಕಪಾಲ ಬಿಸಿಯಾಗಿದೆ. ಓದ ಕಿತ್ತ ಆ ಮಾಲಾಧಾರಿಗೆ ಹೊಡೆಯೋದಕ್ಕೂ ಹೋಗಿದ್ದಾನೆ. ಅವನಿಗೆ ಈ ತಮಿಳು ಭಾಷೆಯ ಮೇಲಿನ ಅತಿಯಾದ ಪ್ರೀತಿ ಅದು. ಆ ಪ್ರೀತಿ ತಪ್ಪಲ್ಲ, ಆ ಪ್ರೀತಿ ತಪ್ಪಲ್ಲ. ಭಾಷಾ ಪ್ರೇಮ ಬೇಕು, ನಾಡ ಪ್ರೇಮ ಬೇಕು, ತಮಿಳು ಅಂದ್ರೆ ಜೀವ ಬಿಡಬೇಕು, ಅದೆಲ್ಲ ಮಾಡ್ಕೊಳ್ಳಿ. ಆದರೆ ನಿಮ್ಮ ಪ್ರೇಮ ಮತ್ತೊಬ್ಬನ ಮೇಲಿನ ಆಕ್ರಮಣ ಆಗಬಾರ್ದು. ಅಷಡ್ಢಾಳರ, ನಿಮ್ಮ ಪ್ರೇಮ ಮತ್ತೊಬ್ಬರ ಮೇಲಿನ ಆಕ್ರಮಣ ಆಗಬಾರ್ದು. ಧ್ವಜದ ಬಣ್ಣ ಬದಲಾಗಿದೆ ಅನ್ನುವ ಕಾರಣವೇ ನಿಮ್ಮ ಕೋಪಕ್ಕೆ ಕಾರಣ ಆಗುವುದಾದರೆ, ಕರ್ನಾಟಕದಲ್ಲೂ ಕೂಡ ಆ ಭಾಷಿಕರಿದ್ದಾರೆ, ಹಣದ ವ್ಯವಹಾರ ಮಾಡ್ತಾರೆ, ಇಲ್ಲೂ ಹಣದ ವಹಿವಾಟು ನಡೆಯುತ್ತೆ, ಅಂಗಡಿ ಹೋಟೆಲ್ಗಳನ್ನು ನಡೆಸ್ತಾರೆ, ಇಲ್ಲೇ ಜೀವನ ಮಾಡೋದೆಷ್ಟೋ ತಮಿಳಿಯನ್ಸ್ಗಳಿದಾರಲ್ಲ. ತಮಿಳುನಾಡಿನಿಂದ ದಿನಕ್ಕೆ ನಾಯಿ ಕೊಡೆಗಳಂತೆ ಅನೇಕ ಲಾರಿಗಳು ಬರ್ತವೆ. ನೀವು ಮಾಡಿದಂತೆ ಇಲ್ಲಿನ ಕನ್ನಡಿಗರು ಮಾಡೋದಕ್ಕೆ ಶುರು ಮಾಡಿದ್ರೆ ತಮಿಳುನಾಡು ಬಾರ್ಡರ್ ಕ್ರಾಸ್ ಮಾಡ್ಕೊಂಡು ಕರ್ನಾಟಕಕ್ಕೆ ಎಂಟ್ರಿ ಆಗೋ ಯಾವ ಲಾರಿ ಡ್ರೈವರ್ಗಳು ವಾಪಸ್ ತಮಿಳುನಾಡಿಗೆ ಬರಂಗಿಲ್ಲ ಅನ್ನೋ ನಿರ್ಧಾರಕ್ಕೇನಾದರೂ ಕನ್ನಡಿಗರು ಬರುವುದಾದ್ರೆ ಏನು ಕತೆ? ನೀವು ಒಂದು ಹೊಡೆಯುವಾಗ ಇವರು ಎರಡು ಹೊಡೆದ್ರೆ ಏನು ಕತೆ? ಯಾವ ಆಸ್ಪತ್ರೆಗೆ ದಾಖಲು ಮಾಡ್ತೀರಿ ನಿಮ್ಮ ತಮಿಳುನಾಡಿನ ಡ್ರೈವರ್ಗಳನ್ನ? ಭಾಷೆಯ ಮೇಲಿನ ಪ್ರೀತಿ ತಪ್ಪಲ್ಲ, ಭಾಷೆಯ ಧ್ವಜದ ಮೇಲಿನ ಪ್ರೀತಿಯೂ ತಪ್ಪಲ್ಲ, ಈ ಅತಿರೇಕಗಳೇ ತಪ್ಪು.
ನಿಮ್ಮ ತಮಿಳಿನ ಅನೇಕ ವಿದ್ವಾಂಸರು ಇದನ್ನು ಒಪ್ಕೊಳ್ತಾರ? ತಮಿಳಿನ ಮೂಲ ಸಂಸ್ಕಾರವೇ ಗೊತ್ತಿಲ್ಲ ನಿಮಗೆ. ಮೈಸೂರು ಸಂಸ್ಥಾನ ಇದ್ದಾಗ ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ ಇವೆಲ್ಲವೂ ಒಂದೇ ರಾಜ್ಯ ಆಗಿತ್ತು. ಅದಾದ ನಂತರ ಭಾಷಾವಾರು ರಾಜ್ಯಗಳು ವಿಂಗಡಣೆಯಾಯಿತು. ತಮಿಳಿಯನ್ಸ್ಗಳು ತಮಿಳುನಾಡು, ಕನ್ನಡಿಗರು ಕರ್ನಾಟಕ, ಮಲಯಾಳಿಗಳು ಕೇರಳ. ಅದರರ್ಥ ನೀವು ಹೊಡೆದಾಡ್ಕೊಂಡು ಸಾಯ್ರಿ ಅಂತಲ್ಲ. ಏನು ಭಾಷಾ ಪ್ರೇಮ ಈ ದರಿದ್ರನಿಗೆ? ತಮಿಳು ಭಾಷೆಯ ಇತಿಹಾಸವನ್ನು ಕೇಳೋದಕ್ಕೋದ್ರೆ ಏನಕ್ಕೆ ತೆರೆಯಾದು ಅನ್ನುವಂಥ ಮುಟ್ಟಾಳ ಆತ. ತಮಿಳು ಭಾಷೆಯ ಸಂಸ್ಕಾರದ ಆಳಾಗಲ ಗೊತ್ತಿರ್ಲಿಕ್ಕಿಲ್ಲ. ಕನ್ನಡಿಗರು ಬಂದ್ರಂತೆ, ಕನ್ನಡದ ಫ್ಲಾಗ್ ಇತ್ತಂತೆ ಅಂತ ಹೇಳಿ ಹೊಡೆಯೋದಕ್ಕೆ ಹೋಗಿದ್ದ ಈ ಅವಿವೇಕಿ. ಆತನನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಕನ್ನಡ ಪರ ಹೋರಾಟಗಾರರು ಬೆಂಗಳೂರಿನಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ನಡ ಬಾವುಟಗಳನ್ನು ಕಿತ್ತೆಸೆಯುತ್ತಿದ್ದಾರೆ, ಕೂಡಲೇ ಆರೋಪಿಯನ್ನ ಬಂಧಿಸಬೇಕು, ಇಲ್ಲವಾದರೆ ತಮಿಳು ಬಾವುಟ ಕಿತ್ತೆಸೆಯುತ್ತೇವೆ ಅಂತ ಹೇಳಿ ಆಕ್ರೋಶವನ್ನು ಹೊರಹಾಕಿದ್ರು. ಕನ್ನಡ ಜಾಗೃತಿ ವೇದಿಕೆಯ ಮಂಜುನಾಥ್ ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.